ನಾವೆಷ್ಟೇ ತಲೆ ಮರೆಸಿಕೊಂಡರು ಈ ಭೂಮಿ ದುಂಡಗಿರುವುದರಿಂದ ಮತ್ತೆ ಮತ್ತೆ ಮುಖಾಮುಖಿ ಆಗಲೇಬೇಕು ಮಿಸ್ಟರ್ ವರ್ಣಕಂಠ.
ಹುಡುಕಾಟದಲ್ಲಿ ಸೋತು ಹೋದವನಿಗೆ ಮತ್ಯಾವ ದಾರಿ ಕಾಣಲು ಸಾಧ್ಯ ಮಿಸ್ಟರ್?
ರಕ್ಷಾ, ಬಡವರಿಗೆ ಕೋಟೆ ಕಟ್ಟಿ ಭಕ್ಷಕರ ಬೋಟ್ ತೆಗೆಯಬೇಕಂತ ಅಕಡ ಕಿಳಿದರು ಸಬ್ ಇನ್ಸ್ಪೆಕ್ಟರ್ ರಕ್ಷಾ. ಯಾಕೆ ಭಯವಾಯ್ತಾ?
ಭಯ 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 ಭಯ. ಜನ್ಮ ಕೊಟ್ಟ ತಂದೆಯಾಗ್ಲಿ, ವಿದ್ಯೆ ಕೊಟ್ಟ ಗುರು ಆಗ್ಲಿ, ನನಗೆ ಹೇಳ್ಕೊಡ್ತಿರೋ ಒಂದೇ ಒಂದು ಪದ ಭಯ. ನಾಯಿಗೆ ಹೆದರದವನು ಇನ್ನು ನಿಮ್ಮಂತವರಿಗೆ ಹೆದರ್ತೀರ?
ಅವೆರಡರಿಂದಲಾದ ಗಾಯ ಮಾತ್ರ ಜೀವನ ಪೂರ್ತಿ ನೆನಪಿನಲ್ಲಿ ಮರುಕಳಿಸ್ತಾ ಇರುತ್ತನ್ನೋ ಮಾತ್ರ ಮರಬೇಡ. ನೀನ್ ಯಾರು, ಇಲ್ಲಿಗೆ ಏಕ್ ಬಂದೆ? ನೀನ್ ಮಾಡಿರೋ ಹತ್ತಾರು ಅಪರಾಧಗಳಿಗೆ ಸಾಕ್ಷಿ ಇಲ್ಲದೆ ಇರ್ಬೋದು.
ನನ್ನ ಗತಕಾಲದ ಇತಿಹಾಸದ ಪುಟಗಳನ್ನ ಚೆನ್ನಾಗೆ ಪ್ರಿಂಟ್ ಮಾಡಿದೀಯಾ. ನೀನೇ ಪ್ರಿಂಟ್ ಅಲ್ಲಿದ್ರು ಏನು ಮಾಡ್ಕೊಳಕ್ಕಾಗಲ್ಲ. ನಾನೇ ಹೇಳ್ತೀನಿ, ನನ್ನಿಂದ ಉರುಳಿ ಹೋದ ತಲೆಗಳನ್ನ ನಾನು ಇಡ್ತಿಲ್ಲ, ನನ್ನಿಂದ ಬೀದಿಗೆ ಬಂದಿರೋ ಕುಟುಂಬಗಳನ್ನ ಲೆಕ್ಕ ಇಟ್ಟಿಲ್ಲ. ಜನರ ಮನಸ್ಸು ಭಾವನೆಗಳ ಜೊತೆ ಚೆಲ್ಲಾಟ ಮಾಡ್ತಾ ನರಸತ್ತ ಸಮಾಜಕ್ಕೆ ನಾನೇ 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 ವಾರಸುದಾರ.
ನಿನ್ನ ಆಸೆ ಬಯಕೆ ಸ್ವಾರ್ಥತನ ದಾಹದಿಂದ ಈ ಸಮಾಜಕ್ಕೆ ಕೆಚ್ಚು ಹಾಕಿ ವ್ಯವಸ್ಥೆಯನ್ನು ಆಳುವುದಕ್ಕೆ ನಿನ್ನೊಬ್ಬರ ಆಸ್ತಿ ಅನ್ಕೊಂಡಿದ್ಯಾ? ನಿನ್ನ ಮಾತಿಗೆ ಮರು ಮಾತನಾಡದ ಜನರು ತಲೆ ತಗ್ಗಿಸಿ ನಿಲ್ಲಲು ಜನರೇನು ನಿನ್ನ ಗುಲಾಮರು ಅನ್ಕೊಂಡಿದ್ಯಾ? ಜನತೆ ದುಡಿದ ಹಣಕ್ಕಾಗಿ ಹೆಣಗಳ ತೋರಣವನ್ನೇ ಕಟ್ಟಿದ ನಿನ್ನ ಪಾಪಿ ಜನ್ಮಕ್ಕೆ ಅದೇ ರೀತಿ ಜನರಿಂದ ಉಳಿಸಿಕೊಂಡಿದ್ದು ನಿನ್ನ ಗೌರವನ ದೊಡ್ಡ ಸ್ಥಿತಿನ.
ಅದು ನನ್ನ ಸರ್ವಾಧಿಕಾರತ್ವ. ಅದೆಷ್ಟೋ ಅಧಿಕಾರಿಗಳು ನಿನ್ನ ಮೇಲೆ ಕೈ ಎತ್ತಿ ನನ್ನ ಮುಂದೆ ತಲೆ ತಗ್ಗಿಸಿ ನಾ ಬಿಸಾಡಿದ ಎಂಜಲನ್ನು ನೆಕ್ಕಿ ನೆಕ್ಕಿ ಎತ್ತಿದ ಕೈಗಳೇ ಕೈ ಮುಗಿದು ಹೋದವು.
ಕೈ ಮುಗಿದ ಕೈಗಳಿಗೆ ಶಕ್ತಿ ಬಂದಾಯ್ತು ಕಣ. ಇನ್ನು ನೀ ಮಾಡಿದ ಒಂದೊಂದು ಅಪರಾಧಕ್ಕೆ ಲೆಕ್ಕವಿಟ್ಟು ಶಿಕ್ಷೆ ಅನ್ನೋ ಬಡ್ಡಿ ವ್ಯವಸ್ಥೆ ಮುಂದೆ ನಿನಗೆ ಸನಿಯವಾಯ್ತು.
ಮೊರವನ್ನ ಬಡಿದು ಬೆಕ್ಕನ್ನ ಓಡಿಸಿದಂತಾಯಿತು ನಿನ್ನ ಸ್ಥಿತಿ. ಕಣ್ಣ ಮುಂದೆ ನಡೆದಿರುವ ಹಸಿ ಘಟೆಯನ್ನೇ ತಿಳಿಯದ ನೀನು ಇನ್ನು ಬೆನ್ನ ಹಿಂದಿನದನ್ನು ಎದುರಿಸಬಲ್ಲೆಯ?
ಮುಂದೆ ಕೈ ಕಟ್ಟಿ ನಿಲ್ಲುವನು ಗೌರವಸ್ಥ, ಹಿಂದೆ ಕೈ ಕಟ್ಟಿ ನಿಲ್ಲುವನು ತಪ್ಪಿಕಸ್ತ. ಕಣ್ಣಲ್ಲಿ ಬಿದ್ದ ಕಸವನ್ನು ಹಾಗೆ ಹಿಚಿಕಿದರೆ ಕಣ್ಣು ಕಳೆದುಕೊಳ್ಳಬೇಕಾಗತ್ತೆ. ಕಣ್ಣಿಂದ ಕಸ ತೆಗೆದು ಹಿಚಿಕಿ ಹಾಕುವುದೇ.
ಏಯ್! ಸಮಾಜ ನಮ್ಮ ಕಣ್ಣಲ್ಲಿ ಬಿದ್ದ ಕಸವನ್ನ ತೆಗೆಯೋಕೆ ನಿನ್ನ ಹತ್ತು ಜನ್ಮ ಸಾಲಲ್ವೋ? ಬಿರುಗಾಳಿಯ ಧೂಳೆಬ್ಬಿಸಿ ಎಲ್ಲರ ಕಣ್ಣಲ್ಲಿ ಕಣ್ಣು ಕಸವನ್ನ ತುಂಬಬಲ್ಲವನೇ ಈ ವರ್ಣ ಕಂಠ.
ರಕ್ಷ ರಕ್ಷಕ ನಮ್ಮ ಮಳಸುರದ ಮೇಲೆ ಬಿ- ಧೂಳೆ ಬೀಸುವ ತಾಕತ್ತು ಬಿರುಗಾಳಿಗೆಲ್ಲಿದೆ? ನೆಲದಡದಲ್ಲೇ ಮುಚ್ಚಿ ಹೋಗಬೇಕು. ಇಂದಿನಿಂದಲೇ ನಿನ್ನ ಅಟ್ಟಹಾಸಕ್ಕೆ ಪೂರ್ಣ ವಿರಾಮ ಆರಂಭ.
ಕಾಕಿಯ ತನಕ ನಿನ್ನ ತಾಕತ್ತು, ಪದರಿರೋ ತನಕ ನನ್ನ ಕರ ಮತ್ತು ಸಾಕ್ಷಿ ಆಧಾರ ಸಮೇತ ಬಾ. ಇಲ್ಲ ನಿನ್ನ ಸಾವಿಗೆ ನಾನೇ ನಾನೇ ಸಾಕ್ಷಿ ಆಗ್ತೀನಿ.
ಏಯ್! ಕಂಠದಿಂದ ನೀನು ಎಷ್ಟೇ ಘಂಟಘೋಷವಾಗಿ ಮಾತನಾಡಿದರು ನಿನ್ನೆದೆಯಲ್ಲಿ ಆರಂಭವಾಗಿದ ಭಯದ ಕಂಪನದ ಅಲೆಗಳು. ಮಾಡಿದ ಪಾಪಕ್ಕೆ ಪುಣ್ಯದ ಶಾಪ.
ತಿಂಗಳಿಗೊಮ್ಮೆ ಸಂಬಳ ತೆಗೆದುವ ಕೈ ಚಾಚು. ನಿನಗೆ ಇಷ್ಟಿರ್ಬೇಕಾದ್ರೆ ಇನ್ನು ಹತ್ತಾರು ಜನರಿಗೆ ಸಂಬಳ ಕೊಡು. ನನಗೆ ನನಗೆ ಇರ್ಬೇಡ.
ನಾ ಪಡಿ ನಾ ಪಡೆಯುವ ಹಣ ಧರ್ಮದ ಕರ್ತವ್ಯಕ್ಕಾಗಿ, ನೀ ನೀಡುತ್ತಿರುವ ಹಣ ಅನ್ಯಾಯದ ಜನ್ಮಕ್ಕಾಗಿ.
ನಿನ್ನ ಗುರಿ ತಲುಪಲು ಧರ್ಮದ ದಾರಿಯಲ್ಲಿ ನೀನು ಬಾ. ಸರ್ವನಾಶದ ಬುನಾದಿಗೆ ನಾನು ನಾಂದಿ ಹಾಡ್ತೀನಿ. ಸೋಲು ಗೆಲುವು ಕಾಲ ನಿರ್ಣಯ.
ಅಲ್ಲ, ಸಾವಿಗೆ ಸಾವೇ ನಿರ್ಣಯ.